ಎರಡ್ ಸಾವಿರದ ಇಪ್ಪತ್ತೈದರ ಶಿವರಾತ್ರಿ ಅಮಾವಾಸ್ಯೆಯಂದು ಸುಕ್ಷೇತ್ರ ನವಲಿ ಶ್ರೀ ಜಡಿಯ ಶಂಕರಲಿಂಗ ದೇವರ ಐತಿಹಾಸಿಕ ದೇವಸ್ಥಾನದ ಮಹಾರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಲಿಂಗಸೂರು ತಾಲೂಕು ನವಲಿ ಗ್ರಾಮ ಬೆಳಗ್ಗೆಯಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ರುದ್ರಾಭಿಷೇಕ, ಮಹಾಪ್ರಸಾದ, ರಥಕ್ಕೆ ಹೂವಿನ ಅಲಂಕಾರ, ಬಾಜಾ ಭಜಂತ್ರಿ, ಕಳಸಾರೋಹಣ, ಸುಮಂಗಳಿಯರು ಬಹುಸಂಖ್ಯೆಯಲ್ಲಿ ಹುಚ್ಚಯ್ಯ ರಥದ ಹಿಂದೆ ಕಳಸದೊಂದಿಗೆ ಆಗಮಿಸಿದ್ದು ಕಬಡ್ಡಿ ಪಂದ್ಯಾವಳಿ ವಿಶೇಷವಾಗಿತ್ತು. ಮಹಾಮಂಗಳಾರತಿ, ಮದ್ದು ಸುಡುವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಸಂಜೆ ಆರು ಗಂಟೆಗೆ ಶ್ರೀ ಸಜ್ಜಲಗುಡ್ಡ ಶ್ರೀ ದೊಡ್ಡ ಬಸವಾಚಾರ್ಯ ತಾತನವರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ಹುನಗುಂದ ತಾಲೂಕಿನ ಚಿನ್ನಾಪುರ ಎಸ್ಕೆ ಗ್ರಾಮದಿಂದ ರಥದ ಹಗ್ಗವನ್ನು, ರಾಂಪುರ್ ಗ್ರಾಮದಿಂದ ರಥಕ್ಕೆ ಕಳಶವನ್ನು ಹಾಗೂ ನರಕಲದಿನ್ನಿ ಗ್ರಾಮದಿಂದ ರಥಕ್ಕೆ ಹೂವಿನ ಹಾರವನ್ನು ನವಲಿ ಗ್ರಾಮಸ್ಥರು ಬರಮಾಡಿಕೊಂಡರು. ನವಲಿ, ಚಿನ್ನಾಪುರ್, ನರಕಲದಿನ್ನಿ, ರಾಂಪುರ್, ಕಮಲದಿನ್ನಿ, ಚಿತ್ತಾಪುರ್, ನಾಗರಾಳ ಸೇರಿದಂತೆ ಸುತ್ತಮುತ್ತಲಿನ ಸದ್ಭಕ್ತರು ಹಾಗೂ ಬಣಗಾರ ಸಮಾಜ ಬಾಂಧವರು ಹುಬ್ಬಳ್ಳಿ, ಇಳಕಲ್, ಸುರಪುರ, ಮಸ್ಕಿ, ಲಿಂಗಸೂರ್, ದೇವದುರ್ಗ, ಸಿಂಧನೂರ್, ನೇಲೂಗಿ, ಕಮತಗಿ ವಿವಿಧ ಊರುಗಳಿಂದ ಶ್ರೀ ಜಡಿಯ ಶಂಕರಲಿಂಗನ ಸದ್ಭಕ್ತರು ಆಗಮಿಸಿದರು. ಜಾತ್ರಾ ಮಹೋತ್ಸವವನ್ನು ಸದ್ಭಕ್ತಿಯಿಂದ ಭಕ್ತಿಯ ಪರಾಕಾಷ್ಠೆ ಮೆರೆದಿದ್ದನ್ನು ಕಣ್ಮನ ತುಂಬಿಕೊಳ್ಳುವಂತೆ ಇತ್ತೆಂದು ಬಣಗಾರ ಸಮಾಜದ ಯುವ ಮುಖಂಡರು ಶ್ರೀ ವಸಂತ್ ಕುಮಾರ್ ಬಣಗಾರ್ ತಿಳಿಸಿದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.